ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೆ ಶುಭಗಳು. ಯೇಸು ಕ್ರಿಸ್ತನು ಪರಿಶುದ್ಧನು, ಪರಿಶುದ್ಧನು. ನಮ್ಮನ್ನು ಪರಿಶುದ್ಧವಾಗಿ ಜೀವಿಸಿರೆಂದು ಬೈಬಲ್ ಕೊಟ್ಟಿದ್ದಾನೆ ನಮಗೆ, ಸತ್ಯವೇದವನ್ನು ಕೊಟ್ಟಿದ್ದಾನೆ. ಈ ಸತ್ಯವೇದದಿಂದ ನಾವು ಬಹು ಪ್ರಭಾವವುಳ್ಳವರಾಗಿ ನಡ್ಕೊಳ್ಳಬಹುದು, ಧ್ಯಾನ ಮಾಡಬಹುದು, ದೇವರ ಮಾತನ್ನು ಗುರಿಯಾಗಿ ಇಟ್ಕೊಳ್ಬೋದು. ಒಂದು ಗುರಿಯಾಗಿ ಇಟ್ಕೊಂಡ ಜೀವಿತವು ಒಂದು ಗೋಲಾಗಿರುತ್ತೆ. ಆಗ ನಮ್ಮ ಬಾಳು ಹೊಸ ಬೆಳಕಾಗಿ ನಡೆಯುತ್ತೆ. ಕರ್ತನು ಪರಿಶುದ್ಧನು, ನಮ್ಮನ್ನು ಕೂಡ ಪರಿಶುದ್ಧವಾಗಿ ಜೀವಿಸಿರೆಂದು ಹೇಳಿದ್ದಾನೆ. ನೋಡ್ರಿ, ಮತ್ತೆಯ ಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ನಾಲ್ಕರ ವಚನ. ಆದುದರಿಂದ ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವನು. ಈ ನನ್ನ ಮಾತುಗಳು, ಕರ್ತನ ಮಾತು ನುಡಿ, ನಾವು ವಾಕ್ಯವನ್ನು ನಾವು ಹೃದಯದಲ್ಲಿ ತುಂಬಿಕೊಂಡ್ರೆ ದೇವರ ಪ್ರಭಾವ ನಮ್ಮಲ್ಲಿ ಹರಡುತ್ತೆ. ಇಂಥ ಕೆಲಸಗಳು, ಅದ್ಭುತಗಳು, ಆಶ್ಚರ್ಯ ಕಾರ್ಯಗಳು ಇವೆಲ್ಲ ನನ್ನ ಹಾಗೆ ನಾನು ಮಾಡುವುದು ನೀವು ಮಾಡುವಿರಿ ಅಂತಂದು ಯೇಸು ಕ್ರಿಸ್ತನೇ ಹೇಳಿದಾನೆ. ಈ ನನ್ನ ಮಾತುಗಳನ್ನು ಗಟ್ಟಿಯಾಗಿ ವಾಕ್ಯವನ್ನು ಯಾರು ಹೃದಯದಲ್ಲಿ ತುಂಬಿಸ್ಕೊಳ್ತಾರೋ ಅವರು ಪ್ರಭಾವ ಉಳ್ಳವರಾಗ್ತಾರೆ, ದೇವರ ಸ್ವರೂಪದಲ್ಲಿ ಬರ್ತಾರೆ, ದೇವರ ಶಾಂತಿಯನ್ನು ಹೊಂದಿಕೊಳ್ತಾರೆ. ಈ ನನ್ನ ಮಾತುಗಳನ್ನು ಕೇಳಿ ಅವಂತ ನಡೆಯುವನು ಬಂಡೆ ಮೇಲೆ ತನ್ನ ಮನೆಯನ್ನು ಕಟ್ಟಿಕೊಂಡು ಬುದ್ಧಿವಂತನುಳ್ಳವನಾಗಿರ್ತಾನೆ. ಬಂಡೆ ಮೇಲೆ ನೋಡ್ರಿ, ಒಳು ಒಳಕ್ಕೆ ಹಾಕಿ ಪುನಾದಿ ಕಾಂಕ್ರೀಟ್ ಹಾಕಿ, ಅದು ಕಬ್ಬಿಣ ಹಾಕಿ, ಸೀಕುಗಳು ಹಾಕಿ ಅವನ್ನೆಲ್ಲ ಹೆಂಗೆ ಕಟ್ತಾರಂದರೆ, ಇಂಜಿನಿಯರ್ ಆ ಒಂದು ಪಿಲ್ಲರ್ ಸ್ತಂಭವನ್ನು ಹೇಗೆ ಆಳವಾದ ಒಳಕ್ಕೆ ಇಳಿಸ್ತಾರೋ ಹಾಗೆ ನಮ್ಮ ಜೀವಿತವನ್ನು ಬಂಡೆ ಮೇಲೆ ಕಟ್ಕೋಬೇಕು, ಪುನಾದಿ ಮೇಲೆ ಕಟ್ಕೋಬೇಕು. ಯೇಸು ಕ್ರಿಸ್ತನ ಮಾತುಗಳ ಮೇಲೆ ನಾವು ಬೇಸಾಗಿರಬೇಕು. ಒಂದಿನ ಒಂದಾಗಿ ಒಂದಾಗಿ ಇನ್ನೊಂದು ದಿನ ಇನ್ನೊಂದರಾಗಿ ನಾವು ಇರಬಾರ್ದು. ಬಂಡೆ ಮೇಲೆ ತನ್ನ ಮನೆಯನ್ನು ಕಟ್ಟಿಕೊಳ್ಳೋನು ಸ್ಥಿರವಾಗಿರ್ತಾನೆ. ಸ್ಥಿರವಾದ ಜೀವನ ನೋಡ್ರಿ, ಸ್ಥಿರವಾದ ಜೀವನ ಇದ್ದವನು ಏನೋ ಗೋಲ್ ಆಗಿರ್ತಾನೆ. ಒಂದು ಕ್ರಿಕೆಟರ್ ಆಗಲಿ, ಒಂದು ಕಲೆಕ್ಟರ್ ಆಗಲಿ, ಬಂಡೆ ಮೇಲೆ ತನ್ನ ಮನೆ ಕಟ್ಕೊಳ್ಳೋನು. ಪಾಸ್ಟರು ಸೇವಕರು, ಅಪೋಸ್ತರು ಹೆಂಗಿರ್ತಾರೆ? ಒಂದು ಗೋಲ್, ಒಳ್ಳೆ ಒಳ್ಳೆ ದೇವರ ಮಾತುಗಳನ್ನು ಹೃದಯದಲ್ಲಿ ಇಟ್ಕೊಳ್ಳೋರು ಅಭಿವೃದ್ಧಿ ಹೊಂದ್ತಾರೆ, ಕೃಪೆ ಹೊಂದವರಾಗಿರ್ತಾರೆ. ನಡಿಬೇಕಂತೆ. ನಡೆಯುವುದು ನುಡಿಯುವುದು ಒಳ್ಳೆಯಾಗಿದ್ದರೆ ಊರೆಲ್ಲ ತನ್ನ ಕಡೆಗೆ ಸೇರುತ್ತಂತೆ. ದೇವರ ಅಧಿಕಾರ ಕೊಡ್ತಾನೆ ನಮಗೆ. ಯಾವಾಗ ಕೊಡ್ತಾನೆ? ನಿನ್ನ ಪೂರ್ಣ ಸ್ಥಿತಿ ಒಳ್ಳೆಯದಾಗದ ಮೇಲೆ ನಿನ್ನ ಪರೀಕ್ಷೆ ಮಾಡಿ ಪರೀಕ್ಷೆ ಮಾಡಿ ಪರೀಕ್ಷೆ ಮಾಡಿ ನಿನಗೆ ಒಂದು ಕೆಲಸ ಕೊಡ್ತಾನೆ. ಆ ಕೆಲಸದಲ್ಲಿ ನೀನು ನಿಪುಣನಾದರೆ, ಚುರುಕಾಗಿದ್ದರೆ ಆ ಕೆಲಸಕ್ಕೆ ನೀನು. ಹಾಗೆ ದಾನಿಯಲ್ಗೆ ಒಂದು ಕೆಲಸ ಕೊಟ್ಟ. ಆ ಕೆಲಸ ಬಹು ಶ್ರದ್ಧೆಯಿಂದ ಮಾಡಿದ, ಅದರಲ್ಲಿ ಪಾಸ್ ಕೊಟ್ಟ. ಈಗ ಅವರ ಆಸ್ಥಾನದಲ್ಲಿ ಒಳ್ಳೆ ಮುಖ್ಯವಾದ ಕೆಲಸ ಕೊಟ್ಟ. ಯಾರವನು? ಬಾನಿಸನು. ಬಾನಿಸರನ್ನು ನಂಬುತ್ತಾರೆ. ಯಾಕೆ? ನಂಬಿಕೆ ಉಳ್ಳ ಕೆಲಸಗಾರನು, ನಂಬಿಕೆ ಉಳ್ಳ ಕೆಲಸಗಾರನು ಆಗಿ ಪುನಾದಿ ಮೇಲೆ ಕಟ್ಟಿಕೊಳ್ಳೋನಾಗಿ, ಬಂಡೆ ಮೇಲೆ ಕಟ್ಟಿಕೊಂಡವನಾಗಿ ನಮ್ಮ ಜೀವಿತವು ಇರಬೇಕು. ನಮ್ಮ ಜೀವಿತವು ಹಂಗಿದ್ದಾಗ ನೀನು ಎಂಥ ಪರೀಕ್ಷೆಯಲ್ಲಿದ್ದರೂ ಪಾಸಾಗ್ತೀಯ. ಎಂಥ ಪರೀಕ್ಷೆಗಳು ನಿನಗೆ ಬಂದರೂ ನೀನು ಪಾಸಾಗ್ತೀಯ. ಕಟ್ಟಿದ ಮೇಲೆ ಮಳೆ ಸುರಿಯಿತು ನೋಡ್ರಿ, ಶೋಧನೆಗಳು ಬರ್ತವೆ. ಶೋಧನೆಗಳು ಬಂದಾಗ ನಾವು ಹೆದರಬಾರ್ದು, ಧೈರ್ಯವಾಗಿರಬೇಕು. ಕಷ್ಟಗಳು ಬರ್ತವೆ, ಶ್ರಮೆಗಳು ಬರ್ತವೆ. ಪೌಲು ಕೂಡ ತನ್ನ ಸುವಾರ್ತೆ ಸೇವೆಯಲ್ಲಿ ಎಷ್ಟು ಬಾಧೆಯನ್ನು ಹೊಂದ್ಕೊಂಡ. ಪ್ರತಿ ಕ್ರೈಸ್ತರ ಜೀವಿತದಲ್ಲಿ ಶ್ರಮೆ ಇರುತ್ತೆ, ಬಾಧೆ ಇರುತ್ತೆ, ಸಂಕಟ ಇರುತ್ತೆ, ಅವಮಾನ ಇರುತ್ತೆ, ನಿಂದೆ ಇರುತ್ತೆ. ಎಲ್ಲದರಲ್ಲಿ ಒಳ್ಳೆ ಕೆಲಸಗಾರನಾಗಿ ತನ್ನ ಕೆಲಸವನ್ನು ತಾನು ಮಾಡ್ಕೊಳ್ತಾ ದೀನವುಳ್ಳವನಾಗಿ ಮುಂದಕ್ಕೆ ನಡೆದರೆ, ಶಾಂತಿ ಉಳ್ಳವನಾಗಿ ಮುಂದಕ್ಕೆ ನಡೆದರೆ, ಮಳೆ ಬಂದರೂ ನಿನಗೇನಾಗಲ್ಲ, ಹಳ್ಳಗಳು ಬಂದರೂ ನಿನಗೇನು. ಹಳ್ಳ ಅಂದರೆ ತುಫಾನು, ಜೀವಿತದಲ್ಲಿ ಡಿಪ್ರೆಷನ್. ಏ ನಾನಿನ್ನ ನನ್ನ ಜೀವನದಲ್ಲಿ ನಾನು ಹೇಗೆ ಮುಖ ತೋರಿಸ್ಕೊಳ್ಳ, ಇಂಥ ಹಿಂಗೆ ಬಂದ್ಬಿಟ್ಟು ಬಂದ್ಬಿಡ್ತತಲ್ಲ, ನಾವು ಹೇಗೆ ನಾವು ನಮಗೆ ಅಂತ ಒಂದು ಸಂಕಟ, ಅವಮಾನ, ನಿಂದೆ ಇವೆಲ್ಲದಕ್ಕೂ ನೋಡ್ರಿ, ನಾಲ್ಕು ಕಡೆಯಿಂದ ಬಂದು ಬೀಸಿ ಅವನಿಗೆ ಬಡಿಯಿತು. ಆದಾಗ ಅಸ್ಥಿರವು ಬಂಡೆ ಮೇಲೆ ಕಟ್ಟಿದುದರಿಂದ ಅದು ಬೀಳಲಿಲ್ಲ. ನಿನಗೆ ಪರೀಕ್ಷೆಗಳು ಬಂದಾಗ ನಿನ್ನ ಕೆಲಸ ಜ್ಞಾಪಕ ಮಾಡ್ಕೋಬೇಕು. ದೇವರು ನನಗೆ ಕೊಟ್ಟ ಕೆಲಸ ಏನು? ನನಗೆ ಒಂದು ಗೌರ್ಮೆಂಟ್ ಉದ್ಯೋಗ ಬಂದಿದೆ, ಅದನ್ನು ಹೇಗೆ ಹೇಗೆ ಪರ್ಫೆಕ್ಟಾಗಿ ಮಾಡಬೇಕು? ನನಗೆ ಈ ಚೀಟಿ ಕಟ್ಟಬೇಕು, ನಾನು ಹೇಗೆ ಮಾಡಬೇಕು? ಹೇಗೆ ನಾವು ಮನೆಯನ್ನು ನಡೆಸಬೇಕು? ಈಗ ಸಾಲ ತಗೊಂಡಿವಿ, ಮತ್ತೆ ಸಾಲ ಮಾಡಬೇಕು. ಇಂತಹ ಪರಿಸ್ಥಿತಿಯನ್ನು ಹೇಗೆ ನಾವು ಪಾರು ಮಾಡಬೇಕು? ನಾವು ಭಕ್ತಿಯಿಂದ ನಡೀತಾ ಇದ್ದೀವಿ, ಅನೇಕ ಶೋಧನೆಗಳು ಬರ್ತವೆ. ಶರೀರ ಶೋಧನೆ ಬರುತ್ತೆ, ಕಣ್ಣುಗಳು ಕಣ್ಣುಗಳಿಂದ ಶೋಧನೆ, ಬಾಯಿಂದ ಶೋಧನೆ, ಹಲವಾರು ಶೋಧನೆಗಳಲ್ಲಿ ನೋಡ್ರಿ, ನಾಲ್ಕು ಕಡೆಯಿಂದ ಬೀಸಿ ಆ ಮನೆಗೆ ಬಡಿಯಿತು. ಆದಾಗ ಆದಾಗ ಅಸ್ಥಿರವು ಬಂಡೆ ಮೇಲೆ ಕಟ್ಟಿದ್ದರಿಂದ ಸ್ಥಿರವಾಗಿದೆ. ಸ್ಥಿರವಾದ ಜೀವನ ಹೇಗೆ ಬರುತ್ತೆ ಅಂದರೆ, ಜೀವಿತದಲ್ಲಿ ಎಷ್ಟೋ ಶ್ರಮಗಳು ಬಂದರು ಸಾಧಾರಣವಾಗಿ ಮನುಷ್ಯನಿಗೆ ಬರುವ ಶೋಧನೆಗಳಿಗಿಂತ ಯಾವ ಶೋಧನೆ ನಿನಗೆ ಬರೆಯಲ್ಲ. ಶೋಧನೆಯನ್ನು ತಪ್ಪಿಸಿಕೊಳ್ಳುವ ಮಾರ್ಗ ಕೊಡ್ತಾನೆ. ಅಪವಾದಿ ಹಾಕೋ ಅಗ್ನಿಬಾಣಗಳಿಗೆ ನೀನು ಧೈರ್ಯ, ಅಪವಾದಿನ ಎದುರಿಸ್ರಿ, ಆಗ ಅವನು ನಿಮ್ಮನ್ನು ಬಿಟ್ಟು ಹೋಗ್ಬಿಡ್ತಾನೆ. ಎಲ್ಲ ಶೋಧನೆಗಳು ಜಯಿಸ್ತೀನಿ, ಇದೊಂದು ಶೋಧನೆ ಜಯಿಸೋಕ್ಕಾಗಲ್ಲ ಅಂತೀಯ, ಅದು ದೇವರಿಗೆ ಒಪ್ಪಿಸ್ಕೋ. ನಿನ್ನ ಶರೀರವೇ ದೇವರ ಆಲಯವಾಗಿದ್ದಾಗ, ದೇವರಿಗೆ ಒಪ್ಪಿಸಿಕೊಂಡಾಗ ಅಂತಹ ಬಾಧೆಯಲ್ಲಿ, ಕಷ್ಟಗಳಲ್ಲಿ, ಶ್ರಮಗಳಲ್ಲಿ ದೇವರು ನಿನ್ನನ್ನು ಕಾಪಾಡ್ತಾನೆ, ರಕ್ಷಿಸ್ತಾನೆ. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ. ಬಂಡೆ ಮೇಲೆ ಕಟ್ಟಿದ ಮನೆಯಾಗಿ ನಾವಿದ್ದರೆ, ಅಪ್ಪ ನಿನ್ನ ಮಾತುಗಳು ನಾವು ನಮ್ಮ ಹೃದಯದಲ್ಲಿದ್ದರೆ ಎಲ್ಲ ಶೋಧನೆಗಳು ಜಯಿಸೋದಕ್ಕೆ ಕೃಪೆ ಕೊಟ್ಟಿದ್ದೀಯ. ನಿನ್ನ ಕೃಪೆಯಿಂದ ನಾವು ಅದ್ಭುತವನ್ನು ನೋಡಿದ್ದೀವಿ, ಆಶ್ಚರ್ಯ ಕಾರ್ಯವನ್ನು ನೋಡಿದ್ದೀವಿ, ಅನೇಕ ರೀತಿಯಲ್ಲಿ ನಾವು ಬಲಗೊಂಡಿದ್ದೀವಿ. ತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆಯ ಮಹಿಮೆ ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ, ಆಮೇನ್.